ಇದು ನಮ್ಮ ಬೀಚಿಯವ್ರ ಪುಸ್ತಕಕ್ಕೆ ಮಾಡಿದ ಕವರ್ ಪೇಜ್ ಇದು.
ಹ್ಮ್
ಅವ್ರ ಮೊಮ್ಮಗ ಉಲ್ಲಾಸ್ ರಾಯ ಸ್ವಾಮಿ ಇದಾರಲ್ಲ, ಅವರ ಅದಕ್ಕೆ ಪ್ರಕಾಶಕರು.
ಹ್ಮ್ ಹ್ಮ್ ಹ್ಮ್.
ಇದು ಅಷ್ಟೇ. ಮೊದಲು
ಈಗ ಕವರ್ ಡಿಸೈನ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಕೊಟ್ಟಾಗ?
ಇವು 4,000 ರೂಪಾಯಿ ಇದೆ ಈಗ.
ಹಾಂ.
4,000 ರೂಪಾಯಿ ಕೊಡ್ತಾರೆ, ಒಬ್ಬೊಬ್ಬರು 5,000 ಕೊಡ್ತಾರೆ.
ಹ್ಮ್.
ಇದು CR ಸತ್ಯ ಅಂತ ಗೊತ್ತಿರ್ಬೇಕಲ್ಲ, ಆಚೆ ಮನೆ ಸುಬ್ಬಮ್ಮನೆ ಏಕಾದಶಿ ಉಪವಾಸ, ಇವರೇ ಬರೆದಿದ್ದು ಅದನ್ನು.
ಹಾಂ, ಹೇಳಿ. ಹಾಂ ಹಾಂ, ಹೌದಾ? ಹಾಂ ಹಾಂ, ಹೌದೌದು.
ಸೈಂಟಿಸ್ಟ್ ಅಬ್ದುಲ್ ಕಲಾಂ ಜೊತೆ ಕೆಲಸ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಅವ್ರ ಬುಕ್ ಇದು. ಇದು ಸುನಂದ ಕುಲಕರ್ಣಿ ಅಂದರೆ ಇವರಿದಾರಲ್ಲ, ನಮ್ಮ ಸುಧಾಮೂರ್ತಿ ಇದಾರಲ್ಲ, ಇನ್ಫೋಸಿಸ್ ಫೌಂಡೇಶನ್ ಅವರ ಸಿಸ್ಟ್ರ್ ಇವರು.
ಹ್ಮ್ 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 ಹ್ಮ್
ಈ ಪುಸ್ತಕದ ಒಳಗಡೆ ಚಿತ್ರಗಳೆಲ್ಲ ಇದು ನಾನು ಮಾಡಿದೆ ಲಾಸ್ಟ್ ಹೋದ ವರ್ಷ.
ಹ್ಮ್
ಸಪ್ನಾದವರು ಇದು ಮಾಡಿದ್ದಾರೆ, ಸಪ್ನಾ ಬುಕ್ ಹೌಸ್ನವರು ಇದನ್ನು ಪಬ್ಲಿಷ್ ಮಾಡಿರೋದು.
ಹ್ಮ್
ಇದು ಹೋದ ವರ್ಷ ಮಾಡಿದ್ದು 2024ರಲ್ಲಿ.
ಹ್ಮ್.
ಇದೆಲ್ಲ ತುಂಬ ಚೆನ್ನಾಗಿ ಇದಾಯ್ತದು. ಪೆಂಗ್ವಿನ್ ಅವರು ಒರಿಜಿನಲ್ ಮಾಡಿದರು, ಇದು ಕನ್ನಡದಲ್ಲಿ ಇವ್ರು ಮಾಡಿದ್ದಾರೆ.
ನಿಮಗೆ ಮೆಚ್ಚಿನ ವ್ಯಂಗ್ಯ ಚಿತ್ರಕಾರರು ಅಂದ್ರೆ ಯಾರು?
ಮೆಚ್ಚಿನ ಇದು ಐಡಿಯಾಗಳಿಗೆಲ್ಲ RK Lakshman ಮೆಚ್ಚಿನ ವ್ಯಂಗ್ಯಚಿತ್ರಕಾರ.
ಹ್ಮ್
ಅಲ್ಲಿ ಎಲ್ಲದ್ರಲ್ಲೂ ಆಲ್ರೌಂಡರ್ ಅವರು.
ಹ್ಮ್
ಒಂದು ವ್ಯಂಗ್ಯಚಿತ್ರ ಅಂದರೆ ಹೇಗಿರಬೇಕು ಅಂತಂದರೆ ಅವರೇ ಉದಾಹರಣೆ ಕೊಡೋದು. ಯಾಕೆಂದರೆ ಡೈಲಾಗ್ಸು ಕ್ಯಾಪ್ಷನ್ ಕೂಡ ಅಷ್ಟೇ, ಚಿತ್ರನೂ ಅಷ್ಟೇ, ಎರಡು ಒಂದಕ್ಕೊಂದು ಬ್ಯಾಲೆನ್ಸ್ ಆಗಿ ಬರಿತಾ ಇದ್ರು ಅವರು. ನಾನು ಈಗಲೂ ನನಗೆ ಇಲ್ಲೊಂದೆರಡು ಬುಕ್ ಇಟ್ಕೊಂಡಿದ್ದೀನಿ ಅವ್ರದ್ದು.
ಹ್ಮ್
ರೆಫರೆನ್ಸ್ ಬೇಕಂದ್ರೆ ನಾನು ಅವ್ರದ್ದೇ ನೋಡೋದು ನಾನು. ಇದೊಂದು ಇದು ಅಪರಂಜಿಗೆ ಅವರ ಮೊದಲು ಚಂದ್ರನಾಥ್ ಆಚಾರ್ಯ ಮಾಡಿದರು ಒರಿಜಿನಲ್ ಅಪರಂಜಿ ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಈ 40 ವರ್ಷ ಆಯಿತು ಅಪರಂಜಿ, ಹೋದ ವರ್ಷ, 2 ವರ್ಷದಿಂದ ಅಕ್ಟೋಬರ್ 23ರಲ್ಲಿ.
ಹ್ಮ್ ಹ್ಮ್.
ಅದಕ್ಕೆ ಕವರ್ ಪೇಜ್ ಈ ಥರ ಮಾಡಿದ್ದಾರೆ.
ಚಾಲೀಸ್ ಹಾಕಿದ್ದಾರೆ.
ಚಾಳೀಸು ಅಪರಂಜಿಗೆ ಚಾಳೀಸು.
ಅದು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಅದು ಮೊದಲನೇದೇ ಆಗಿದೆ.
ಇಲ್ಲ, ಇದೇ ಇದೆ, ಅದೊಂದು ಸಂಚಿಕೆಯಲ್ಲಿ ಮಾತ್ರ ಇದು ಮಾಡಿದ್ರು ಅಷ್ಟೇ.
ಹಾಂ ಹಾಂ.
ಇದು ನಮ್ಮ TS Gopal ಅಂತ, ಈ ತಿರು ಶ್ರೀಧರ ಗೊತ್ತಲ್ಲ, ಇವರು ಅವ್ರ ಅಣ್ಣ ಇವರು.
ಹ್ಮ್. ಹೌದು ಹೌದು.
ಅವರ ಪುಸ್ತಕಕ್ಕೆ ಕವರ್ ಪೇಜ್ ಮಾಡಿದ್ದ ನೋಡಿ.
ಹ್ಮ್
ಹಿಂದ್ಗಡೆ ಒಂದು ಚಿತ್ರ, ನಾಟಕದ ಪುಸ್ತಕ ಇದೆ, ಇದರಲ್ಲಿ ಮಧ್ಯನೂ ಒಂದೆರಡು ಚಿತ್ರಗಳಿದೆ.
ಹ್ಮ್
ಇದು ಕವರ್ ಪೇಜ್ ಇದಕ್ಕೆ ಬ್ರಹ್ಮಚಾರ್ಯ ಮಗ ಅಂತ ಬೀಚಿ ಅವ್ರದ್ದು.
ಹ್ಮ್
ಒಳಗಡೆ ಚಿತ್ರಗಳಿಲ್ಲ. ಇದು ಸುರೇಶ್ ಶಾ ಅಂತ ನಮ್ಮ ಸ್ವಪ್ನ ಬುಕ್ಕರ್ಸ್ ನಿತಿನ್ ಶಾ ಅವ್ರ ತಂದೆಯವರು, ಅವರು ಸ್ವಪ್ನಾನ ಮಾಡಿದ್ದು ಬುಕ್ ಶಾಲ್ನ.
ಹ್ಮ್ ಹ್ಮ್ ಹ್ಮ್
ಅವು ಹೋದ ವರ್ಷ ಅವ್ರದ್ದೊಂದು ಇದು ಮಾಡಿದ್ರು, ಪುಸ್ತಕ, ಅವ್ರ ಬಗ್ಗೆ ಪುಸ್ತಕ ಬಿಡುಗಡೆ ಮಾಡಿದರು.
ಹ್ಮ್
ಇದಕ್ಕೆಲ್ಲ ನಾನು ಒಳಗಡೆ ಚಿತ್ರಗಳೆಲ್ಲ ಅದನ್ನು ನಾನೇ ಮಾಡಿಕೊಟ್ಟೆ ಇದೆಲ್ಲ.
ಹ್ಮ್
ಇದನ್ನು ಅಲ್ಲಿ ಒಂದು ಶೋಕೇಸ್ ಮಾಡಿದ್ರು. ಅಂದರೆ ಅವತ್ತು ಉದ್ಘಾಟನೆ ದಿವಸ, ಬಿಡುಗಡೆ ದಿವಸ ಅಶೋಕ ಹೋಟೆಲ್ನಲ್ಲಿ ಇದೊಂದು ಎಕ್ಸಿಬಿಷನ್ ಮಾಡಿದ್ರು ನನ್ನ ಚಿತ್ರಗಳಿದ್ದೇನೆ.
ಹ್ಮ್ ಹ್ಮ್
ಅವ್ರ ಸಾಧನೆಗಳ ಬಗ್ಗೆ ಪುಸ್ತಕ ಇದು. ಇದು ರೀಸೆಂಟಾಗಿ ಒಬ್ಬರು ವೆಟರ್ನರಿ ಡಾಕ್ಟರ್, ಡಾಕ್ಟರ್ ಗವಿಸ್ವಾಮಿ ಅಂತ ಚಾಮರಾಜನಗರದವರು, ಅವ್ರ ಇಡೀ ಪುಸ್ತಕ ಒಳಗಡೆ ಪುಟಗಳೆಲ್ಲ ಸೇರಿ ನಾನೇ ಮಾಡಿಕೊಟ್ಟೆ. ಒಂದೊಂದು ಚಿಕ್ಕ ಚಿಕ್ಕ ಕತೆಗಳು ಬರ್ದಿದ್ದಾರೆ ಅವರು. ಅವ್ರ ಕ್ಯಾರೆಕ್ಟರ್ ಅವರೇನೆ, ಅವ್ರ ಗವಿಸ್ವಾಮಿ ಮತ್ತು ಅವ್ರ ಮಕ್ಕಳದೇ ಅವ್ರದ್ದಾನೆ ಬರೆದಿದ್ದೀನಿ.
ಹ್ಮ್.
ಒಂದೊಂದು ಕತೆಗೂ ಒಂದೊಂದು ಚಿತ್ರಗಳು ಬರ್ದಿರೋದು.
ಈಗ ಕಂಪ್ಯೂಟರ್ ಬಂದ ಮೇಲೆ ನಿಮಗೆ ಸ್ವಲ್ಪ ಸುಲಭ ಆಗುತ್ತೆ ಒಂದು ಇರೇಸ್ ಮಾಡಲಿಕ್ಕೆ.
ಹೌದೌದು, ಐಪ್ಯಾಡ್ ಬಂದ್ರೆ ಇನ್ನೂ ಸುಲಭ ಆಗಿದೆ ಪ್ರೊಕ್ರಿಯೇಟಲ್ಲಿ.
ಹ್ಮ್ ಹ್ಮ್
ಇದು ಒಂದು ಐಪ್ಯಾಡ್ ಇದ್ಬಿಟ್ರೆ ಎಲ್ಲ ಕೆಲಸ ಅದರಲ್ಲೇ ಮಾಡ್ಬೋದು.
ಹ್ಮ್
ನಿಮಗೆ ಲ್ಯಾಪ್ಟಾಪ್ ಬೇಕು ಅಂತಲೇ ಇಲ್ಲ. ತುಂಬ ಚೆನ್ನಾಗಿದೆ. ಮತ್ತು ಎಲ್ಲಿ ಹೋದರೂ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೋದು, ಕೆಲಸ ಮಾಡ್ಬೋದು. ಸೊ ಇದು ಈ ಬುಕ್. ಆಮೇಲೆ ಇದು ಒಂದು ವಿನೋದ್ ಗಂಗೊಳ್ಳಿ ಅಂತ ಒಬ್ಬ ಕವರ್ ಪೇಜ್ ನಾನೇ ಮಾಡಿದ್ದು ಇದಕ್ಕೆ.
ಹ್ಮ್
ಪ್ಯಾಂಡಮಿಕ್ ಅಂದರೆ ಕೋವಿಡ್ ಬಗ್ಗೆ ಮಾಡಿದ್ರು ಅವರು. ಇದು ತುಷಾರದಲ್ಲಿ ಇದೆಲ್ಲ ಒಳಗಡೆ ಕಾರ್ಟೂನ್ಸ್ ಎಲ್ಲ ಬಂದಿತ್ತು ನಮ್ಮದು.
ಹ್ಮ್
ದೇಖ್ ರೇಖಾ ಅಂತ ಇದು.
ಹ್ಮ್. ವ್ಯಂಗ್ಯ ಚಿತ್ರಗಳು ಕಡಿಮೆ ಆಗಿದೆ ಅಂತ ನೀವು ಹೇಳ್ತೀರಾ ಪತ್ರಿಕೆಯಲ್ಲಿ?
ಹೌದೌದು, ಕಡಿಮೆ ಆಗಿದೆ.
ಅದಕ್ಕೆ ಯಾರು ಜವಾಬ್ದಾರರು?
ಈ ಕಾಲನೇ ಜವಾಬ್ದಾರಿ ಅಂತ ಹೇಳ್ಬೇಕು.
ಹ್ಮ್
ಯಾಕೆಂದ್ರೆ ಎಲ್ಲ ಕ್ಷೇತ್ರದಲ್ಲೂ ಡಿಜಿಟಲೈಸ್ ಆಗಿ ಆಗಿ
ಹ್ಮ್ ಹ್ಮ್
ಒರಿಜಿನಲ್ ಸ್ಕಿಲ್ ಅಂದ್ರೆ ಮನುಷ್ಯನ ಸಾಮರ್ಥ್ಯಕ್ಕೆ ಬೆಲೆ ಕಡಿಮೆ ಆಗಿದೆ, ಯಂತ್ರಗಳ ಸಾಮರ್ಥ್ಯಕ್ಕೆ ಬೆಲೆ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಇದು ಕವರ್ ಪೇಜ್ ಮಾಡಿದ್ದು.
ಹ್ಮ್
ಆದರೆ ಅವಕಾಶಗಳು ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್.
ಬರೀ ವ್ಯಂಗ್ಯ ಚಿತ್ರಗಳಿಗೆ ಹೋಲಿಸಿದ್ರೆ ಕಡಿಮೆ ಇದೆ ಅಂತ ಹೇಳ್ಬೋದು. ಆದ್ರೆ ವ್ಯಂಗ್ಯ ಚಿತ್ರಕಾರನಿಗೆ ಅವಕಾಶ ಬಹಳ ಇದೆ, ಒಳ್ಳೆ ಚಿತ್ರ ಬರೆಯೋನಿಗೆ.
ಇದೆ, ಬೇರೆ ಬೇರೆ. ಹಾಂ, ಒಳ್ಳೆ ಚೆನ್ನಾಗಿ.
ಇದು ಅವ್ರ ಕವರ್ ಪೇಜ್ ಮಾಡಿದ್ದು.
ಹ್ಮ್.
ಅದಕ್ಕೆ ಬರೀ ನಾವು ಕ್ಯಾಪ್ಷನ್ ಅಷ್ಟೇ
ಇದು ಅವರ cartoon ಬುಕ್ಗಳ
ಅವ್ರು ಮಾಡಿರೋ ಬುಕ್ ಇದು. ಆ ಕವರ್ ಪೇಜ್ಗೆ ನಾನು ಬರೆದಿದ್ದ ಕ್ಯಾರಿಕೇಚರ್ನ ಉಪಯೋಗಿಸಿದ್ದಾರೆ ಅವರು.
ಕವರ್. ಹಾಂ ಹಾಂ ಹಾಂ.
ಪೂರ್ತಿ ಅವ್ರ ಬುಕ್. ಇವರೆಲ್ಲ ಮಾಡಿದ್ದಾರೆ, ನನಗೆ ನಾನು ಪುಸ್ತಕ ಮಾಡೋಕ್ಕಾಗಿಲ್ಲ ಇನ್ನು. ಇದು KV Subbanna ಗೊತ್ತಲ್ಲ, ನಮ್ಮ ಅಕ್ಷರ ಪ್ರಕಾಶನ ಅವರ ನಾಟಕದ ಪುಸ್ತಕ ಇದು.
ಹ್ಞೂ ಹ್ಞೂ ಹಾಂ
ಇದರಲ್ಲಿ ತುಂಬ ನನ್ನ ಹತ್ರ ಚಿತ್ರಗಳು ಮಾಡಿಸ್ಕೊಂಡ್ರು ಅವರು. ಇದಕ್ಕೆ ತುಷಾರ ಸಂಪಾದಕರು ನನ್ನ ಪರಿಚಯ ಮಾಡಿಸ್ಕೊಟ್ಟಿದ್ದು ಅವ್ರಿಗೆ.
ಹಾಂ ಯಾರು?
ಅವರು ಕಾವತ್ತೂರು ಪೃಥ್ವಿರಾಜ್ ಅಂತ
ಹಾಂ ಹಾಂ ಬರ್ತಾರೆ.
ಅವರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ಪೃಥ್ವಿರಾಜ್ ನನಗೆ.
ಹ್ಞೂ
ಇದು ಸುಬ್ಬಣ್ಣ ಅವರು ಭಾಳ ಇಷ್ಟ ಆಯಿತು ಚಿತ್ರಗಳೆಲ್ಲ.
ಹ್ಞೂ ನೋಡಿದ್ದಾರೆ.
ಅದು ಅವರೇ ಪಬ್ಲಿಷ್ ಮಾಡಿರೋದು ಇದನ್ನು, ಅವರಿಗೆ ಕಳಿಸಿದ್ದು ನಾನು.
ಹಾಗೆಲ್ಲ ಎಷ್ಟು ಕೊಡ್ತಾಯಿದ್ರು ಅದಕ್ಕೆ?
ಇದೆಲ್ಲ ಸೇರಿ ಒಂದು 12,000 ಏನೋ ಕೊಟ್ಟರು.
ಹಾಂ, ಇದು ಅವ್ರದ್ದೇ ಅಕ್ಷರ ಪ್ರಕಾಶನವೇ? ಹಾಂ ಹಾಂ,
ಹೌದೌದು, ಅವ್ರು ಸುಬ್ಬಣ್ಣವರೇ, ಅವ್ರದ್ದೇ ಇದು.
ಅಕ್ಷರ ಪ್ರಕಾಶನ.
ಹ್ಞೂ ಹ್ಞೂ ಅವ್ರು ಅಲ್ಲೇ ಇದ್ದಾರೆ, ನೀನಾಸಂ ಹೆಗ್ಗೋಡಲ್ಲೇ ಇದ್ದಾರೆ.
ಹ್ಞೂ
ಇದೆಲ್ಲ ನಾನು ಇಲ್ಲಸ್ಟ್ರೇಟ್ರಲ್ಲಿ ಮಾಡಿದ್ದು ಇದನ್ನು.
ಹ್ಞೂ
ಎಲ್ಲ ಸಾಫ್ಟ್ವೇರ್ಸು ಯೂಸ್ ಮಾಡಿಬಿಟ್ಟಿದ್ದೀನಿ ನಾನು, ಫೋಟೋಶಾಪ್, ಇಲ್ಲಸ್ಟ್ರೇಟರ್, ಫ್ಲ್ಯಾಶ್, ಪ್ರೋಕ್ರಿಯೇಟ್, ಅವು ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಡಿಪೆಂಡೆಂಟ್ ಅವು.
ಹ್ಞೂ ಒಂದು ಸಾಫ್ಟ್ವೇರ್ ಸರಿ ಕಲ್ತ್ರೆ ಇನ್ನೊಂದನ್ನು ಚೆನ್ನಾಗಿ ಮಾಡ್ಬೋದಲ್ವ ನೀವು ಫೋಟೋಶಾಪಲ್ಲಿ?
ಆ ಥರ ಇಲ್ಲ ನನಗೆ.
ಹಾಂ, ಸಾಲ.
ಎಷ್ಟೋ ವರ್ಷ ನಾನು ಇಲ್ಲಸ್ಟ್ರೇಟರ್ ನಾನು ಮಾಡಿಲ್ಲ.
ಹ್ಞೂ
ಆಮೇಲೆ ಅದು ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ದು.
ಹ್ಞೂ
ಅಂದರೆ ನಮ್ದು ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ.
ಹ್ಞೂ
ನಿಮಗೆ ಅದ್ರದ್ದು ಅವಶ್ಯಕತೆ ಇದ್ದರೆ ಕಲಿತೀರ ನೀವು ಅಷ್ಟೇ.
ಹ್ಞೂ ಈಗ ಎನಿಮೇಷನ್ ಸಹ ಈಗ ಅಲ್ಲ, ಅದು ಸಹ ಈಗ ಪಿಕ್ಸವೇರ್ ಅನ್ನೋದ್ರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟರು ಮಾಡ್ತದೆ ಅದು ಈಗ.
ಪ್ರೊಕ್ರಿಯೇಟರೇ ಮಾಡ್ಬೋದು. ಹ್ಞೂ ಹಾಂ, ಕಮೆಂಟ್ ಕೊಟ್ಟರೆ ಎಐನಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಕಲ್ತಿಲ್ಲ ನೀವು?
ಹೌದು ಹೌದು. ಎಐ ಕಲಿಯೋದು ಅಂತದ್ದು ಏನಿಲ್ಲ, ಅದ್ರ ಕಮೆಂಟ್ ಕೊಟ್ಟರೆ ಬರುತ್ತೆ ಎಲ್ಲ.
ಪ್ರಾಂಪ್ಟಿಂಗ್.
ಆದ್ರೆ ನನಗೆ ಬರ್ತಿರೋ ಪ್ರಾಜೆಕ್ಟ್ಸ್ ಎಲ್ಲ ಯಾವ ಥರ ಅಂದರೆ, ಅವ್ರು ಡಮ್ಮಿ ಮಾಡೋಕ್ಕೆ ಎಐ ಯೂಸ್ ಮಾಡ್ತಾರೆ ಕ್ಲೈಂಟಿಗೆ ತೋರ್ಸೋಕ್ಕೆ.
ಹ್ಞೂ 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 ಹೌದು.
ಅದಾದ್ಮೇಲೆ ಇದು ಎಐನಲ್ಲಿ ಮಾಡಿದ್ದು ನಿಮ್ಮ ಸ್ಟೈಲಲ್ಲಿ ಮಾಡ್ಕೊಡಿ ಅಂತ ಬರ್ತಾ ಇದೆ.
ಹ್ಞೂ ಅದೇ. ಹ್ಞೂ
ಅದು ಒಂದು ಅವಕಾಶನೂ ಇದೆ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಖುಷಿ ಪಟ್ಟು ಮಾಡಿರೋದು ಇದನ್ನು.
ಹ್ಞೂ
ಸ್ಟ್ರೋಕ್ಸ್ ಎಲ್ಲ ಇಲ್ಲಸ್ಟ್ರೇಟಲ್ಲಿ ಮಾಡಿದ್ದು.
ಇದೆಲ್ಲ EMC ಸ್ಕ್ವೇರಲ್ಲಿ ಬಿಟ್ಟ ಮೇಲೆ ಮಾಡಿದ್ದ ಅದು ಮೊದಲೇ?
ಹೌದೌದು, ಈಗ ರೀಸೆಂಟ್ ಇದು.
ಹ್ಞೂ
ನಾ 2007 17ರಲ್ಲಿ ಬಿಟ್ಟಿದ್ದು ಇದು.
ಹ್ಞೂ
22, 2022.
ಮತ್ತು ನಿಮ್ಮಲ್ಲಿ ಒಂದು ವಿಶೇಷವಾದ ಗಮನಿಸಿದ್ದೇನೆಂದರೆ, ನೀವೆಲ್ಲ ಯಾವುದೇ ಪೈರೇಟೆಡ್ ಸಾಫ್ಟ್ವೇರನ್ನು ಯೂಸ್ ಮಾಡೋದಿಲ್ಲ.
ಇಲ್ಲ ಇಲ್ಲ, ನಾನು ಮೊದಲಿಂದನೂ
ಹೆದರಿಕೆ ಅಥವಾ ಗೌರವ ಅದ
ಇಲ್ಲ, ಹಾಗಲ್ಲ. ಈಗ ನಾವು ಯಾವುದೇ ನಾವೊಂದು ಸಾಫ್ಟ್ವೇರ್ ಕಂಪ್ನಿ ಒಳಗೆ ಹೋಗ್ಬೇಕು ಅಂತಂದ್ರೆ ನಾವು ಲೀಗಲ್ ಆಗಿ ನಾವು ಕರೆಕ್ಟಾಗಿರ್ಬೇಕು.
ಇರ್ಬೇಕು, ಇಲ್ಲಾರ ಅವರು ಅಪ್ಸೆಟ್ ಆಗೋದಿಲ್ಲ.
ಅವ್ರು ಏನ್ ಮಾಡ್ಲಿ ಬಿಡ್ಲಿ, ನಾವು ಎಲ್ಲೂ ಯಾಕೆ
ನಿಮಗೆ ಮಾಡಬೇಕು. ನೀವು ಈ ಸಬ್ಸ್ಕ್ರಿಪ್ಷನ್ಗೆ ಸಾಫ್ಟ್ವೇರ್ಗೆ ಎಷ್ಟು ಹಣ ಕಟ್ತೀರಿ ಪ್ರತಿ ವರ್ಷ?
ಇದು ಫೋಟೋಶಾಪ್ಗೆಲ್ಲ ಈಗ ಕಡಿಮೆ ಆಗಿದೆ. ಮೊದಲು 4,500 ಕಟ್ತಾ ಇದ್ದೆ ತಿಂಗಳಿಗೆ.
ವರ್ಷಕ್ಕೆ, ತಿಂಗಳಿಗೆ? ಈಗ
ಈಗ 1700 ಏನೋ ಆಗಿದೆ, ಕಡಿಮೆ ಆಗಿದೆ ಈಗ.
ನೀವು ಪ್ರತಿ ವರ್ಷ ಕಟ್ತಾ ಇದ್ದೀರಿ, ನೀವು ಈಗಲೂ ಕಟ್ತಾ ಇದ್ದೀರಿ.
ಪ್ರತಿ ತಿಂಗಳು ಕಟ್ತಾ ಇದ್ದೀನಿ ನಾನು, ಈಗಲೂ ಕಟ್ತಾ ಇದ್ದೀನಿ.
ಈ ಬೇರೆ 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 ಯಾವ ಸಬ್ಸ್ಕ್ರಿಪ್ಷನ್ ಎಲ್ಲ ಮಾಡಿದ್ದೀರಿ?
ಅಲ್ಲ, ಅದು ಅಡೋಬಿದು ನಾ 1750 ಕೊಟ್ರೆ 24,000 ಸಾಫ್ಟ್ವೇರ್ ಕೊಡ್ತಾರೆ ಫ್ರೀಯಾಗಿ.
ಹಾಂ, ಫ್ರೀ ಫ್ರೀ ಅಡೋಬ್ ಪ್ರೋ ಎಲ್ಲ ಬರ್ತದ?
ಈಗ ಅಡೋಬಿನವ್ರು ಏನ್ ಮಾಡ್ಯಾರ ಎಲ್ಲ ಬರುತ್ತೆ.
ಹಾಂ, ಬರ್ತದೆ.
ಅಕ್ರೋಬ್ಯಾಟ್, ಆನಿಮೇಟ್, ಆಮೇಲೆ ಪ್ರೀಮಿಯರ್, ಮತ್ತೆ ಇದು ಇದೆಲ್ಲ ಆಫ್ಟರ್ ಎಫೆಕ್ಟ್ಸ್.
ಹ್ಞೂ ಹ್ಞೂ ಹಾಂ ಹಾಂ, ಎಲ್ರಿಗೂ 1,000 ಈಗಲೂ ಎಲ್ರಿಗೂ ಹೊಸ.
ಹಾ, ಈ ಸ್ಟೂಡೆಂಟ್ ಆಫರ್ ಇದು ನಾವು ಶೇರ್ ಮಾಡ್ಕೊಂತೀವಿ ಅಷ್ಟೇ.
ಹಾಂ ಹಾಂ
ಇಬ್ರು ಕೊಡ್ತಾರೆ, ಒಂದು ಆಫರ್ ಅಲ್ಲಿ ಇಬ್ರು ಕೊಡ್ತಾರೆ.
ಹಾಂ ಹಾಂ
ಇದು ಪ್ರೊಫೆಷ್ನಲ್ಲಿಗೆ 2000 ಏನೋ ಇದೆ, ಕಡಿಮೆ ಆಯ್ತು ಈಗ.
ಹಾಂ ಹಾಂ, ಕಡಿಮೆ ಆಗಿದೆ.
ಈಗ ಎ ಎಲ್ಲ ಬಂದ್ಮೇಲೆ ಪ್ರೋಕ್ರಿಯೇಟ್ ಎಲ್ಲ, ಪ್ರೋಕ್ರಿಯೇಟ್ ಒನ್ ಟೈಮ್ ಪೇಮೆಂಟ್ ಅಷ್ಟೇ ಅದು.
ಹಾಂ, ಕಡಿಮೆ. ಹ್ಞೂ ಹಾಂ, ಹೌದು, ಅದು ಒಂದು.
1600 ರೂಪಾಯಿ ಕೊಟ್ಬಿಟ್ರೆ ಮತ್ತೆ ಕೊಡ್ಬೇಕಾಗಿಲ್ಲ.
ಹಾಂ
ಡಿವೈಸಿಗೆ ದುಡ್ಡು ಕೊಡ್ಬೇಕು, 1 ಲಕ್ಷ ಗಟ್ಟಲೆ ಕೊಡಬೇಕು.
ಹ್ಞೂ ಹ್ಞೂ ಯಾವುದು ಐಪ್ಯಾಡಿಗೆ ಕೊಡೋದು?
ಐಪ್ಯಾಡ್.
ಅದರಲ್ಲಿ ಬೇರೆ ಬೇರೆ ಕ್ಯಾಟಗರಿ ಇದೆ.
ಐಪ್ಯಾಡ್ ಅಷ್ಟೇ ವರ್ಕ್ ಆಗುತ್ತೆ ಅದು, ಪ್ರೋಕ್ರಿಯೇಟ್ ಬೇರೆ ಕಡೆ ವರ್ಕ್ ಆಗಲ್ಲ.
ಹೌದು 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 ಹೌದೌದು. ಅಲ್ಲ, ನಿಮ್ಗೆ 40,000ದಿಂದಲೂ ಐಪ್ಯಾಡ್ ಸಿಗುತ್ತಲ್ಲ ಅದೇ.
ಇದೆ ಇದೆ, ಏರ್ ಇದೆ, ಐಪ್ಯಾಡ್ ಏರ್ ಇದೆ.
ಹಾಂ ಹಾಂ ಹಾಂ
59,000ದ್ದು ಬಿಟ್ಟಿದ್ದಾರೆ ಈಗ ಒಂದು. ನಮ್ಮ ಪ್ರೊಫೆಷನಲ್ಸಿಗೆ ನಮಗೆ ಪ್ರೋನೇ ಬೇಕಾಗುತ್ತೆ.
ಹ್ಞೂ ಬೇಗ.
ಯಾಕೆಂದ್ರೆ ನಾವು ಎಲ್ಲ ಕೆಲಸ ನಾನು ಅದರಲ್ಲೇ ಮಾಡ್ತಾ ಇದ್ದೀನಿ ಈಗ.
ಹ್ಞೂ ಗ್ರಾಫಿಕ್ಸ್ ಅದೆಲ್ಲ.
ಹಾಂ ಹಾಂ, ಪ್ರತಿಯೊಂದು ಅದರಲ್ಲೇ ಮಾಡ್ತಾ ಇದ್ದೀನಿ. ಇದು ನಮ್ಮ ಡಾಕ್ಟರ್ DV Guruprasad ಅಂತಾರಲ್ಲ, ಅವ್ರದ್ದು ಕವರ್ ಪೇಜ್ ಮಾಡಿದೆ ಇದಕ್ಕೆ.
ಪೊಲೀಸ್. ಇದರಲ್ಲಿ ನಿಮಗೆ ಪ್ರಕಾಶಕರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರಾ ಲೇಖಕರ?
ಪ್ರಕಾಶಕರು.
ಪ್ರಕಾಶಕ. ಲೇಖಕರಿಗೆ ಎಷ್ಟು ಸಂಪರ್ಕ ಇರೋದಿಲ್ಲ. ಆಗ ಇಡೀ ಪುಸ್ತಕ ಓದ್ತೀರಾ ಅಥವಾ ಕಾನ್ಸೆಪ್ಟ್ ಹೇಳ್ತಾರೆ?
ಇದು ಕವರ್ ಪೇಜಿಗಾದ್ರೆ ಇಡೀ ಪುಸ್ತಕ ಓದಲ್ಲ, ಇಡೀ ಒಳಗಡೆ ಚಿತ್ರಗಳು ಬರೆಯಕ್ ಮಾತ್ರ ಇಡೀ ಪುಸ್ತಕ ಓದ್ತೀನಿ.
ಹಾಂ ಹಾಂ, ಅವ್ರು ಕಾನ್ಸೆಪ್ಟ್ ಹೇಳ್ತಾರೆ ಅಷ್ಟೇ.
ಹೇಳ್ತಾರೆ, ಡಿಸ್ಕಸ್ ಮಾಡ್ತೀವಿ, ರೆಫರೆನ್ಸ್ ಎಲ್ಲ ಕೊಡ್ತಾರೆ ಅವ್ರು ಹಂಗೆ.
ಹಾಂ. ಮತ್ತು ನನಗೆ ನಿಮ್ಮ ಚಿತ್ರಗಳಲ್ಲಿ ಹೆಚ್ಚು ನನಗೆ ಇರೋದು ಆ Landscape ಚಿತ್ರಗಳು, ಅದರದ್ದೇನೋ ಸಂಗ್ರಹ ಇದ್ರೆ ತೋರಿಸಿ ನೀವು.
ಹ್ಮ್ ಹ್ಮ್ ಹಾ
ನನಗೆ ವೈಯಕ್ತಿಕವಾಗಿ ನಿಮ್ಮಲ್ಲಿ ಎಲ್ಲದಕ್ಕಿಂತ ನನಗೆ ಅದು ಹೆಚ್ಚು ಇಷ್ಟ ಅದು Landscape.
ನೋಡಿ, ಇದೆಲ್ಲ ವಾಟರ್ ಕಲರ್ ಮಾಡಿರೋದು ಇದು.
ನೀವು ಯಾರೊಬ್ರು ಹೇಳಿದ್ರು ಅಂತಲ್ಲ ನಿಮ್ಗೆ ಇದು.
ನಮ್ಮ ಲೆಕ್ಚರರ್ ಹೇಳಿ, ನಮ್ಮ HOD ಹೇಳಿದ್ರು, ನೀನು ವಾಟರ್ ಕಲರ್ನಲ್ಲೇ ಮುಂದುವರಿ.
ಅಲ್ಲ, ನನಗೆ ನಿಮ್ಮ ಗೆರೆಗಳು ಸ್ಥಳದ್ದೆಲ್ಲ ಮಾಡಿದಿರಲ್ಲ.
ಅದು ಕ್ಯಾಲೆಂಡರ್ ಪ್ರಿಂಟ್ ಆಗಿದೆ, ಅದನ್ನು ತೋರಿಸ್ತೀನಿ. ಇದು ಇಲ್ಲಿ ನಮ್ಮನೆ ಹತ್ರ, ಇದು ನಮ್ಮ ಮನೆ ಹತ್ರನೇ ಮಾಡಿದ್ದು ಇದನ್ನು.
ಇದು ಇಂಥ ಚಿತ್ರ, ಅದೇ ಇದು ಇಂಥ ಚಿತ್ರಗಳು ನಿಮ್ದು ಅಮೋಘವಾಗಿ ಮಾಡಿ. ಇದು ಒಂದ್ಸತಿ ಅಲ್ಲಿ ಪೆನ್ಸಿಲಲ್ಲಿ ಮಾಡಿ ಇಲ್ಲಿ ಮನೇಲಿ ಬಂದದ್ದು ಫೋಟೋ ತೆಗ್ದಿರಾ ಅಲ್ಲಿ?
ಇಲ್ಲ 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 ಇಲ್ಲ, ಅಲ್ಲೇ ಡೈರೆಕ್ಟ್ ಪೆನ್ಸಿಲೆಲ್ಲ ಯೂಸ್ ಮಾಡೋದಿಲ್ಲ, ಡೈರೆಕ್ಟಾಗೇ ಬರೆಯೋದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಇಂಥ ಚಿತ್ರಗಳು ನನಗೆ ಭಾಳ ಇಷ್ಟ.
ಹಾಂ, ಇದು ಲೈನ್ ಡ್ರಾಯಿಂಗ್, ಇದು ಹಂಪೆದು.
ಹ್ಞೂ ಹ್ಞೂ.
ಇದು
ಇದನ್ನು ಫೋಟೋ ತೆಗೆದು ಸಹ ಮನೆಯಲ್ಲಿ ಮಾಡ್ಬೋದು.
ಮಾಡ್ಬೋದು, ಆದರೆ ಅಲ್ಲಿ ಮಾಡಿದಾಗ ಎಫೆಕ್ಟ್ ಚೆನ್ನಾಗಿ ಬರುತ್ತೆ.
ಆದರೆ ಹ್ಞೂ ಹ್ಞೂ
ಇದೊಂಥರ ಆಟ, ಇದು ವಾಟರ್ ಕಲರ್ ತುಂಬ ಖುಷಿ ಕೊಡುತ್ತೆ ನೋಡಿ.
ಹ್ಞೂ ಹ್ಞೂ ಮಾಡಿದೆ ವಾಟರ್ ಕಲರ್.
ಇದೆಲ್ಲ ವಾಟರ್ ಕಲರ್ ಇದು. ಇದು ಒಂದು ಹೋಟೆಲಿಗೆ ಮಾಡ್ಬೇಕಾದ್ರೆ ಪೋಸ್ಟ್ರಿಗೆ ಬೇಕಾಯ್ದನ್ನು ನಾನು ವಾಟರ್ ಕಲರ್ ಮಾಡಿ ಅದನ್ನು ಅಲ್ಲಿ ಇನ್ಸರ್ಟ್ ಮಾಡಿದ್ದೆ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಹಂಪೆದಿದು.
ಇದು ಇಂಥ ಚಿತ್ರ ನನಗೆ ಇಷ್ಟ. ಹ್ಞೂ. ಇದು ಮಗು ಬರ್ದಾಗಿದೆ ಇದು.
ಹಾಂ, ಇದು ಒಂದು ನಮ್ಮದು ಇದು ಪ್ರಾಜೆಕ್ಟಿಗೆ ಮಾಡಿದ್ದು.
ಹಾಂ, ಪ್ರಾಜೆಕ್ಟ್ ಮಾಡಿದ್ದು.
ಬ್ಯಾಕ್ಗ್ರೌಂಡ್ ನಮ್ಮದು ಒಂದು ಫುಡ್ ಕಂಪ್ನಿಗೆ ಮಾಡ್ತಾಯಿದ್ದು.
ಹಾಂ ಹಾಂ
ಇನ್ನು ಅಕ್ಷರಗಳು ಬರ್ತಾ ಇದ್ನಲ್ಲ, ಇದು ನನ್ನ ಹ್ಯಾಂಡ್ ರೈಟಿಂಗ್.
ಹಾಂ
ಇದು
ಹ್ಞೂ
ವಿಜಯ ಕರ್ನಾಟಕದವರು ಮಾಡಿಸ್ಕೊಂಡಿದ್ರು, ಬಟ್ ಅದು ಉಪಯೋಗಿಸಿದ್ರಲ್ಲ ಗೊತ್ತಿಲ್ಲ.
ಹ್ಞೂ. ಅವ್ರು ಅದಕ್ಕೆ ಹಣ ಎಲ್ಲ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ
ಅಲ್ಲಿ ಯಾರು ಸಂಪರ್ಕ ಮಾಡಿದ್ರು?
ಇಲ್ಲ, ನನಗೆ ಇವರು ಚಂದ್ರ ಗಂಗೊಳ್ಳಿ ಕೇಳಿದ್ರು, ಕಾರ್ಟೂನಿಸ್ಟ್ ಇದಾರಲ್ಲ ಅಲ್ಲಿ.
ಹಾಂ, ಹೇಳಿದೆ. ಎಲ್ಲ ಕೊಡೋದಿಲ್ಲ ಅಂತ ಮೊದಲೇ ಹೇಳಿದ್ರೆ ಅಥವಾ ಕೊಡ್ತೇನೆ.
ನಾನು ಕೇಳಲೂ ಇಲ್ಲ, ಏನೋ ನಮಗೆ ಚಂದ್ರ ಗಂಗೊಳ್ಳಿ ಅವ್ರು ಹೇಳಿದ್ರಲ್ಲ ಅಂತೇಳಿ ನಾವು ಮಾಡಿದೆ.
ಇಲ್ಲ, ಅವರು ಕೊಟ್ಟಿಲ್ಲ. ಹ್ಞೂ
ಇದೊಂದು ಏನ್ಷಿಯಂಟ್ ಸ್ಕೂಲ್ ಆಫ್ ವಿಸ್ಡಮ್ ಅಂತ ಇದೆ, ಅಲ್ಲಿ ಮಾಡಿದ್ದೇನೆ.
ಹ್ಞೂ
ಇದು ಇಲ್ಲಿ ನಮ್ಮ ಹೆರಿಟೇಜ್ ಇದಿದೆಲ್ಲ, ಹಳ್ಳಿ ಗ್ರಾಮದ ಒಂದು ಕಾನ್ಸೆಪ್ಟ್ ಮಾಡ್ಯಾರಲ್ಲ, ನಮ್ಮನೆ ಹತ್ರನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ವಾಟರ್ ಕಲರ್ ಇದೆಲ್ಲ ಕ್ಯಾರಿಕೇಚರ್ಸ್.
ಹ್ಞೂ
ಇದು ಇದು ಕಬ್ಬನ್ ಪಾರ್ಕ್,
ಹ್ಞೂ ಹ್ಞೂ. ಅಲ್ಲೇ ನಿಂತು ನೋಡಿ ಮಾಡಿದ್ದು.
ಅಲ್ಲೇ ಹೋಗಿದ್ದು. ಈಗ ಒಂದು ತಿಂಗಳಿಂದ ಹೋಗಿದ್ದೆ ನಾವು ಅಲ್ಲಿ.
ಅಲ್ಲೇ ಹೋಗಿದ್ದು.
ನಮ್ಮದು ಕಾಲೇಜು 1 ಗಂಟೆ.
ಇದು ಎಷ್ಟೊತ್ತಾಗಿತ್ತು ಇದು? ಒಂದು ಗಂಟೆ.
ಡೈರೆಕ್ಟ್ ಯಾವ ಪೆನ್ಸಿಲ್ ಆ ಥರ ಏನಿಲ್ಲ.
ಹ್ಞೂ
ನಮ್ಮ ಕಾಲೇಜಿಂದ ಒಂದು ಗ್ರೂಪ್ ಇದೆ, ಅವ್ರ ಜೊತೆ ನಾವು ಹೋಗ್ತೀವಿ ತಿಂಗಳು.
ಹ್ಞೂ
ಇದು ಐಹೊಳೆ ಇದೆ ಅಂತ.
ಹ್ಞೂ. ಇದಕ್ಕೆ ಪರ್ಸೆಪ್ಟಿವ್ ಅದು ಬೇಕಾಗುತ್ತೆ.
ಹೌದು, ಪರ್ಸ್ಪೆಕ್ಟ್ ಜ್ಞಾನ ಇರಬೇಕು.
ಹ್ಞೂ. ಇದು ಭಟ್ರು ಅಂತ.
ವೆಂಕಟ್ ಭಟ್, ಹೌದು. ಇದು ನೋಡಿ ವಾಟರ್ ಕಲರ್ಲೇ ಮಾಡಿದ್ದು.
ನೀವು ಈ ಚಿತ್ರಗಳನ್ನು ಸಹ ಹಲವಾರು ಸಾಫ್ಟ್ವೇರನ್ನು ಯೂಸ್ ಮಾಡಿ ಒಂದು cartoon ಬರೆಯೋದು ನೀವು.
ಯಾವುದು?
ಒಂದು ಚಿತ್ರ ಒಂದು ಕಡೆ, ಫ್ಲ್ಯಾಶಿಗೆ ಒಂದು, ಎರಡು ಮೂರು ಸಾಫ್ಟ್ವೇರ್ ಬಳಸಿ ಹೇಗೆ ಅದು ಪ್ರೊಸೆಸ್ ನಿಮ್ಮದು?
ಹೌದು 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 ಹೌದು.
ಫಸ್ಟ್ ಪೆನ್ಸಿಲಲ್ಲಿ ಬರೀತೀರ,
ಫಸ್ಟ್ ಡ್ರಾಯಿಂಗ್. ಈಗ ಅದೆಲ್ಲ ಪ್ರೊಕ್ರಿಯೇಟ್ ಯೂಸ್ ಮಾಡೋಕೆ ಶುರು ಮಾಡಿದ್ಮೇಲೆ ಪೇಪರೇ ಇಲ್ಲ, ಈಗ ಪೇಪರೇ ಉಪಯೋಗಿಸಲ್ಲ.
ಅದೆಲ್ಲ ಮಾಡ್ತೀರಲ್ಲ ಪೇಪರ್. ಮೊದಲು ಅಷ್ಟು ಸಾಫ್ಟ್ವೇರ್ ಯೂಸ್ ಮಾಡ್ತೀವಿ, ಈಗ ಪ್ರೋಕ್ರಿಯೇಟಲ್ಲಿ ಒಂದೇ ಸತಿ ಮಾಡ್ತೀರ ನೀವು.
ಹೌದು ನೋಡಿ, ಈಗ ಮೊದಲು ಪೇಪರ್ ಮೇಲೆ ಹಿಂಗೆ ಬರ್ಕೋತಾ ಇದ್ದೆ ಇದನ್ನ ಸ್ಕೆಚ್.
ಹ್ಞೂ, ಅದು ಹ್ಞೂ ಹ್ಞೂ ಮಾಡ್ತಿದ್ರು.
ಇದನ್ನ ಸ್ಕ್ಯಾನ್ ಮಾಡಿ ಇದರಲ್ಲಿ ಇಲ್ಲಸ್ಟ್ರೇಟ್ರಲ್ಲಿ ಡ್ರಾಯಿಂಗ್ ಮಾಡ್ತಾ ಇದ್ದೆ, ಫ್ಲ್ಯಾಶಿಗೆ ತಗೊಂಡೋಗಿ ಕಲರ್ ಮಾಡ್ತಾ ಇದ್ದೆ, ಆಮೇಲೆ ಫೋಟೋಶಾಪಿಗೆ ತಗೊಂಬಂದು ಅದಕ್ಕೆ ಟೆಕ್ಸ್ಟ್ ಎಲ್ಲ ಹಾಕ್ತಾ ಇದ್ದೆ.
ಮಾಡು. ಹೌದು, ನೀವು ಹಾಗೆ ಮಾಡಿದ. ಈಗ ಒಂದೇ ಪ್ರೋಕ್ರಿಯೇಟ್ ಒಂದೇ.
ಪ್ರೋಕ್ರಿಯೇಟಲ್ಲಿ ಸ್ಕೆಚ್ ಡೈರೆಕ್ಟಾಗಿ ಹೊಡಿಬಿಡ್ಬೋದು ಅದರಲ್ಲೇ.
ಹ್ಮ್, ಹೌದು.
ನಮಗೆ ಪೇಪರ್ ವರ್ಕೇ ಇಲ್ಲ ಈಗ, ಪೇಪರ್ ತರೋದೇ ಇಲ್ಲ ನಾನು.
ಹ್ಮ್ ಹ್ಮ್ ತರೋದಿಲ್ಲ,
ನೋಡಿ, ಇದೆಲ್ಲ ಕೈಯಲ್ಲೇ ಸ್ಕೆಚ್ ಎಲ್ಲ, ಪೆನ್ಸಿಲ್.
ಪೇಪರು ತರೋದಿಲ್ಲ, ಕಲರು ತರ್ತಾ ಇಲ್ಲ.
ಕಲರ್ ಯೂಸ್ ಮಾಡ್ತೀನಿ, ಯಾಕೆಂದ್ರೆ ನನಗೆ ವೆಡ್ಡಿಂಗಿಗೆಲ್ಲ ಕ್ಯಾರಿಕೇಚರ್ಗಳೆಲ್ಲ ಮಾಡಿಸ್ತಾರಲ್ಲ, ಕೆಲವೊಬ್ರು ವಾಟರ್ ಕಲರ್ ಬೇಕು ಅಂತಾರೆ, ಅವಾಗ ನಾನು ವಾಟರ್ ಕಲರ್ ಯೂಸ್ ಮಾಡ್ತೀನಿ.
ಹ್ಮ್. ಹಾಂ, ಅದು ಆಗಬೇಕಾ ಅಂತ ಹೇಳ್ತಾರೆ. ನಿಮಗೆ ಕ್ಯಾರಿಕೇಚರಲ್ಲಿ ಯಾರು ಬೆಸ್ಟ್ ನಿಮಗೆ?
ಕ್ಯಾಲೆಂಡರ್ ಕ್ಯಾರಿಕೇಚರ್ ನನಗೆ ತುಂಬ ಇಷ್ಟ ಆಗೋದು ರತೀಶ್ ಅಂತ ಇದ್ದಾರೆ ನೋಡಿ, ಮಲಯಾಳಿ ರತೀಶ್ ರವಿ ಅಂತ ಒಬ್ಬ ಇದ್ದಾನೆ, ಅವಂದು ತುಂಬ ಖುಷಿ ಕೊಡುತ್ತೆ ನಮಗೆ.
ಹಾಂ ಹಾಂ, ಹೌದಾ? ಹಾಂ ಹಾಂ ಹ್ಞೂ ಹ್ಞೂ
ಇನ್ನು ಉಳಿದವ್ರು ನಮ್ಗೆ ಇವನ್ ಆರ್ ಕೆ ಲಕ್ಷ್ಮಣ್ದು ಕ್ಯಾರಿಕೇಚರ್ ಭಾಳ ಇಷ್ಟ ಆಗುತ್ತೆ, ಆರ್ ಕೆ ಲಕ್ಷ್ಮಣ್ದು.
ಹ್ಞೂ
ಮತ್ತೆ ಇವ್ರು ಗುಜ್ಜಾರು ನಂಜುಂಡಸ್ವಾಮಿ ಅವ್ರದ್ದೆಲ್ಲ
ಹ್ಞೂ ಹ್ಞೂ.
ಅವ್ರ ಪ್ರಯೋಗಗಳು ಮಾಡ್ತಾರಲ್ಲ.
ಇದು ಇವರು ಮಾಡಿದ್ದಾರೆ ನಮ್ಮ ಮಾಡಿಕೊಟ್ಟ.
ಇದು ನಮ್ಮ ಜಯರಾಮ್ ಉಡುಪ ಅವ್ರ ಕಂಪ್ನಿಗೆ ಮಾಡಿದ್ದು.
ಇದು ಹೋದ ವರ್ಷ ಅಲ್ಲ ಎರಡು.
ಇಲ್ಲ, 23, 2 ವರ್ಷದ ಹಿಂದೆ.
ಹ್ಞೂ
ಇದನ್ನ ನಾನೇ ಅವ್ರಿಗೊಂದು ಈ ಥರ ಮಾಡೋಣ ಅಂತ ಹೇಳಿದೆ. ಅಂದರೆ ಏನು ಮಾಡ್ಬೋದು ಅಂದಾಗ ಒಂದು ಮಾನ್ಯುಮೆಂಟ್ಸ್, ನಮ್ಮ ಕರ್ನಾಟಕದ ಮಾನ್ಯುಮೆಂಟ್ಸ್ ತಗೊಂಡು,
ಹ್ಞೂ ಹಾಂ ಹ್ಞೂ ಹ್ಞೂ. ಇದೆಲ್ಲ ಅಲ್ಲಿ ಹೋಗೇ ಮಾಡಿದ್ದೆ ಅಲ್ಲ ಫೋಟೋದ?
ಇಲ್ಲ ಫೋಟೋ ನೋಡ್ಕೊಂಡು ಮಾಡಿದ್ದು. ಹಳೇಬೀಡು, ಬೇಲೂರು.
ಈ ಫೋಟೋ ಮಾಡಿದ್ದು ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಆದ್ರೆ ಅದು ಚಂದ ಕಾಣ್ತದ ಅಂತ ಅಲ್ಲೇ ಸ್ಪಾಟಲ್ಲಿ ಮಾಡಿದ್ದು.
ಹಿಂಗೆ ನೀವು ಹೆಂಗೆ ಮಾಡ್ರಿ, ನಿಮ್ಮ ಕೈಯಲ್ಲಿ ಇರುತ್ತೆ ಅದು.
ಹ್ಞೂ. ಹಾಂ.
ನೀವು ಹೇಗೆ ಅಪ್ಲೈ ಮಾಡ್ತೀರಾ ನಿಮ್ಮ ಥಾಟ್ನ, ಕ್ರಿಯೇಟಿವಿಟಿನ, ಅದ್ರ ಮೇಲೆ ಹೋಗುತ್ತೆ.
ಇದಕ್ಕೂ ಪೆನ್ಸಿಲ್ ಸ್ಕೆಚಲ್ಲಿ ಹಾಕ್ತೀರಿ?
ಚಿತ್ರದುರ್ಗ. ಹಾಂ ಹಾಂ, ಇದು ತುಂಬ ಕಷ್ಟ ಇದೆ ಮಾಡೋದು.
ಅದು ಹಾಂ, ಹೌದೌದು.
ವಾಟರ್ ಕಲರು ಸುಲಭ ಅಲ್ಲ ಇದು ಮಾಡೋದು.
ಒಂದು ಲೇಯರ್ಸ್ ಎಲ್ಲ ಮಾಡ್ಬೇಕದು.
ಅಲ್ಲ, ಅದು ಜಾಸ್ತಿ ತಿಕ್ಬಿಟ್ರೆ ಅದು ಡಲ್ ಆಗುತ್ತೆ, ಆಮೇಲೆ ಗಲೀಜಾಗುತ್ತೆ.
ಹಾಂ, ಹೌದು. ಹ್ಞೂ.
ಅದು ಒಂದು ಜಾಸ್ತಿ ಕಲರ್ ಇದು ಮಾಡಬಾರ್ದು.
ಇದು ನಿಮಗೆ ಕಲಾ ಶಿಕ್ಷಣದಲ್ಲಿ ಕಲಿಸಿದ್ದಾರೆ ಇದು ಪಾಠ.
ಹೌದು ಹೌದು ಹೌದು. ನಾವು ಹೋಗ್ತಾ ಇದ್ವಿ ಕ್ಯಾಂಪ್ಗೆ, ಹಂಪೆ, ಬಿಜಾಪುರ.
ಹಾಂ ಹಾಂ. ಈಗ ಕೆಲವರು ವ್ಯಂಗ್ಯ ಮೊನ್ನೆ ಅಲ್ಲಿ ಕಲಾವಿದರ ಶಿಬಿರದಲ್ಲಿ ಸಹ ಮಾತಾಡ್ತಾ ಇದ್ರು.
ಹಾಂ,
ನಿಮಗೆಲ್ಲ ಯಾವುದೋ ಒಂದು ಚಿತ್ರ ಮಾಡ್ಬೇಕಂತಾರೆ ತುಂಬ ಜನರು ಉಪದ್ರ ಕೊಡ್ತಾರಂತ, ಹೌದಾ? ಅದರಲ್ಲಿ ಪರ್ಮಿಷನ್ ತಗೊಳ್ಬೇಕು ಹಾಗೆ ಅಂತ.
ಹೌದೌದು ಹೌದು ಹೌದು.
ಯಾಕೆ ಅದು?
ಫೋಟೋಗ್ರಫಿ ಮಾಡಕ್ ಬಿಡ್ತಾರೆ, ಆದರೆ ಡ್ರಾಯಿಂಗ್ ಮಾಡಕ್ ಬಿಡಲ್ಲ.
ಯಾಕೆಂತೆ?
ಅದೇನಪ್ಪ, ನಾವು ಇದ್ರ ಹತ್ರ ಹಳೆ ಬಿಡ್ಗೋದ ಹಾಗೆ ಆಯಿತು.
ಹ್ಞೂ.
ನಾನು ಸ್ಕೆಚ್ ಮಾಡ್ತಾ ಕೂತಿದ್ದೆ, ಅವ್ನು ಬಂದ್ಬಿಟ್ಟು ಇಲ್ಲ ಇಲ್ಲ ಮಾಡಂಗಿಲ್ಲ ಅಂತ ಹೇಳಿದ್ರು ಗೈಡು.
ಯಾಕೆ?
ಆಮೇಲೆ ಯಾಕೆ ಅಂತ ಕೇಳಿದ್ರೆ ಅದನ್ನೇ ಮಿಸ್ಯೂಸ್ ಆಗುತ್ತೆ ಅಂತ. ಯಾಕೆ ಅಂತ ಅವ್ರಿಗೂ ಗೊತ್ತಿಲ್ಲ.
ಹ್ಞೂ.
ಅಲ್ಲ, ಫೋಟೋ ಅಲ್ಲ, ಕ್ಯಾಮ್ರಾದಲ್ಲಿ ತೆಗಿಯಕ್ಕೆ ಬಿಡ್ತಾರೆ, ಕೈಯಲ್ಲಿ ಬರೆಯೋಕ್ಕೆ ಬಿಡೋದಿಲ್ಲ.
ಏನು ಬಾಂಬ್ ಹಾಕ್ತಾರೆ? ಹಾಂ ಹಾಂ. ಏನು?
ನೋಡಿ, ಶೃಂಗೇರಿ ಇದು ಚಿತ್ರಸಂತೆಯಲ್ಲಿ ಸೇಲ್ ಆಯಿತು.
ಹ್ಞೂ ಹ್ಞೂ. ನೀವು ಚಿತ್ರಸಂತೆಯಲ್ಲಿ 35,000 ಏನೋ ಮಾಡಿದ್ರೆ
ಹೌದು ಹೌದು, ಈ ಸಲ 40,000 ಬಂತು ಅವತ್ತು.
ಎಷ್ಟು ಚಿತ್ರ ಮಾಡಿದ್ರೆ?
ಒಂದು 100 ಮೇಲೆ ಮಾಡಿದ್ದೀನಿ ಅವತ್ತು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ.
ಹಾಂ. ಸ್ಟಾಲಿಗೆ ಒಂದು 500 ರೂಪಾಯಿ ಕೊಟ್ಟಿದ್ದೀರಾ?
ಹಾಂ, ಅವತ್ತು ಸ್ವಲ್ಪ ಚೆನ್ನಾಗಿ ಈ ಸಲ ಇದಾಯಿತು.
ಸ್ವಲ್ಪ ಪ್ರಿಂಟ್ ಡಾರ್ಕ್ ಆಗಿದೆ, ಒರಿಜಿನಲ್ ಇಷ್ಟು ಡಾರ್ಕ್ ಇರಲಿಲ್ಲ ಅಂತ. ಮತ್ತೆ ಒಂದಿಷ್ಟು ಹೊರಗಡೆ ಎಲ್ಲ ಹಾಕಿದ್ದೀನಿ ನಾನು.
ಹಾಂ, ತೆಗೆದಿದ್ದೇನೆ.
ಆಮೇಲೆ ಇಲ್ಲೊಂದಿಷ್ಟು ಇದೆ ತಾಳೆ ಬುಕ್ಸ್ ನೋಡಿ. ಇದು ಈ ಕಾಮಿಕ್ಸ್ ಇವಾಗ ಮಾಡ್ತಾ ಇದ್ದೀನಿ.
ಹಾಂ.
ಇವರೊಬ್ರು ಕ್ಲೈಂಟ್ ನನಗೆ, ಇದು ರೆಗ್ಯುಲರ್ ಇದೇ ಇರುತ್ತೆ. ಸೀರೀಸ್ ಇದೆ, ಇದು 6ನೇ ಬುಕ್ ಮಾಡ್ತಾ ಇದ್ದೀನಿ ಈಗ.
ಹ್ಞೂ. ಇದು ಪೇಜ್ ಲೆಕ್ಕವೇ ಹೇಗೆ ಇದು?
ಹಾಂ,
ಒಂದು ಪೇಜಿಗೆ ಎಷ್ಟಿದೆ?
ಇಲ್ಲ, ನನಗೆ ಒಂದು 50,000 ಕೊಡ್ತಾರೆ ಇದು ಒಂದು ಬುಕ್ಕಿಗೆ.
ಹಾಂ ಹಾಂ. ಇದಕ್ಕೆ ಎಷ್ಟು ದಿನ ಕೆಲಸ ಇರ್ತದೆ?
ಒಂದು ತಿಂಗಳು
ಹ್ಞೂ.
ಸ್ಕೆಚ್ ತೋರಿಸ್ಬೇಕು, ಆಮೇಲೆ ಲೈನ್ ಡ್ರಾಯಿಂಗ್ ಮಾಡಬೇಕು, ಅಕ್ಷರ ಹಾಕ್ಬೇಕು, ಲೇಔಟ್ ಮಾಡಬೇಕು.
ಮತ್ತು ಅಕ್ಷರ ಸಹ ಅಲ್ಲೇ ಹಾಕುವ. ಇದು ಕಾನ್ಸೆಪ್ಟು ನಿಮ್ಮದೇ ಅಥವಾ ಸ್ಟೋರಿ?
ಎಲ್ಲ ಟೆಕ್ಸ್ಟ್ ಕೊಡ್ತಾರೆ ಅವರು, ಸ್ಟೋರಿ ಕೊಡ್ತಾರೆ, ಸ್ಟೋರಿ ಡೈಲಾಗ್ಸ್ ಎಲ್ಲ ಅವ್ರು ಕೊಡ್ತಾರೆ.
ಸ್ಟೋರಿ ಬೋರ್ಡ್. ಹಾಂ, ಸ್ಟೋರಿ ಬೋರ್ಡು ನೀವು.
ಸ್ಟೋರಿ ಬೋರ್ಡ್ ನಾನೇ ಮಾಡೋದು.
ಹ್ಞೂ.
ಎಲ್ಲ ಇಲ್ಲ ಐಪ್ಯಾಡಲ್ಲೇ ಮಾಡೋದು, ಅಲ್ಲಿ ಪೆನ್ಸಿಲ್ಸ್ ಎಲ್ಲ ಅದರಲ್ಲೇ, ಪೆನ್ಸಿಲ್ ಅದನ್ನೇ.
ಐಪ್ಯಾಡಲ್ಲಿ ಯಾವುದು ಪ್ರೋಕ್ರಿಯೇಟಲ್ಲಿ ಮಾಡ್ತೀರಾ?
ಹೌದು ಹೌದು ಹೌದು,
ಅದರಲ್ಲೂ ಇದು ಮಾಡ್ತೀರಿ. ಹಾಗೆ ಆ ಚಿತ್ರ ಲೇಔಟ್ಸಲ್ಲೇ ಮಾಡ್ಲಿಕ್ಕಾಗತ್ತದ?
ಎಲ್ಲ ಮಾಡ್ಬೋದು, ನಿಮ್ಗೆ ಏನು ಮನ್ಸಿಗೆ ಬರುತ್ತೋ ಅದು ಮಾಡ್ಬೋದು.
ಹ್ಞೂ ಹ್ಞೂ.
ಇದು ನವ ಕರ್ನಾಟಕದವರು.
ಅದಕ್ಕೆ ಸ್ಟೆನ್ಸಿಲ್ ಇದೆ ಅಲ್ಲಿ?
ಇಲ್ಲ ಇಲ್ಲ, ಎಲ್ಲ ಪೆನ್ಸಿಲ್ ಹಂಗೆ ಹಾಕ್ಕೊಂಡು ಬೇಕಾದ್ರೆ ತೋರ್ಸ್.
ಹಾಂ. ಹ್ಞೂ. ಅಲ್ಲ, ನಿಮ್ಮ ಈಗ ಲೇಔಟ್ ಮಾಡ್ಬೇಕು, ಮೂರು ಚಿತ್ರ ಎಲ್ಲ ಹಾಕ್ಲಿಕ್ಕೆ.
ಅದು ಟೆಂಪ್ಲೇಟ್ ಮಾಡ್ಕೊಂಡಿದ್ದೀನಿ.
ಹಾಂ, ಮಾಡಿದರೆ ಅದರಲ್ಲಿ ಪ್ರೋಕ್ರಿಯೇಟ್ ಎಲ್ಲ ಆಪ್ಷನ್ ಇದೆಯಾ ಮಾಡಲಿಕ್ಕೆ?
ಅಲ್ಲ, ಟೆಂಪ್ಲೇಟ್ ಏನು ನೀವು ಡ್ರಾ ಮಾಡೋದಲ್ವಾ, ಬಾಕ್ಸ್ಗಳೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಆಯ್ತು.
ಹಾಂ ಹಾಂ ಹಾಂ, ಮಾಡಿ. ಅದರೊಳಗೆ ಅದನ್ನು ರಿಪೀಟ್ ಮಾಡ್ಬೋದು, ಕಾಪಿ ಪೇಸ್ಟ್ ಮಾಡಿ ಮಾಡಿ
ಹೌದೌದು, ಕಾಪಿ ಪೇಸ್ಟ್. ಇವನ್ನ ಫೈಲ್ಗಳನ್ನೇ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಮಾಡ್ಕೊತ ಹೋಗೋದು.
ಮಾಡಿ ಮಾಡಿ. ಆದರೆ ಅದು ದೊಡ್ಡ ಒಂದು ನಿಮ್ಮದು ಒಂದು ಸರ್ತಿ ನೀವು ಇರೇಸ್ ಮಾಡಿದರೆ ಅದು ಹೋಯ್ತದು, ಮತ್ತೆ ಸಿಕ್ಕುವುದಿಲ್ಲ ಅದು. ಅಂದರೆ ಅದು ಕಾಪಿ ಮಾಡಿ ಈ ಸಾಫ್ಟ್ವೇರ್ ನಿಮ್ಮದು ಇದು ಮಾಡಿದರೆ, ಒಂದು ಸರ್ತಿ ನೀವು ಸಾಫ್ಟ್ವೇರ್ ರೀಇನ್ಸ್ಟಾಲ್ ಮಾಡಿದರೆ ಅದು ಹೋಗುತ್ತೆ.
ಅಲ್ಲ, ನಾನು ಇದ್ರಲ್ಲಿ ಸೇವ್ ಅಲ್ಲ, ಸೇವ್ ಮಾಡ್ಬೋದಲ್ಲ, ನನ್ನ ಫೈಲ್ಸ್ ಫೋಲ್ಡ್ರಲ್ಲಿ ಸೇವ್ ಮಾಡ್ಬೋದು.
ಹ್ಞೂ ಹ್ಞೂ. ಆ ಫೋಲ್ಡ್ರಲ್ಲಿ ಮಾಡ್ಬೋದು, ಆದರೆ ಆ ಇದೆಲ್ಲ ಟೈಮ್ ಲೈನೆಲ್ಲ ಸಿಕ್ಕೋದಿಲ್ಲ.
ಎಲ್ಲ ಸಿಗುತ್ತೆ.
ಹ್ಞೂ.
ಅಲ್ಲ, ನೀವು ನಮ್ಮ ಐಕ್ಲೌಡ್ ನಾನು ಯೂಸ್ ಮಾಡ್ತೀನಲ್ಲ, ಎಲ್ಲ ಐಕ್ಲೌಡೇ ನನ್ನ ವರ್ಕ್ ಎಲ್ಲ ಸೇವ್ ಆಗ.
ಹಾಂ, ಐಕ್ಲೌಡಲ್ಲಿ ಇಡ್ಬೋದು. ಹಾಂ ಹಾಂ.
ನೋಡಿ, ನಾನು ಮೊನ್ನೆ ಲ್ಯಾಪ್ಟಾಪ್ ಪೇ ಮಾಡ್ತೀನಿ, ತಿಂಗಳ 750 ರೂಪಾಯಿ ಕೊಡ್ತಾ ಇದ್ದೀನಿ ತಿಂಗಳ ಒಂದು ತಿಂಗಳಿಗೆ.
ಆ ಐಕ್ಲೌಡಿಗೂ ಸಹ ನೀವು ಅದಕ್ಕೆ ಎಷ್ಟಾಗುತ್ತೆ ದಿನಕ್ಕೆ, ತಿಂಗಳಿಗೆ? ಹಾಂ. ನೀವು ಐಪ್ಯಾಡಿಗೆ ಹಾಂ, ಟ್ಯೂಬಿ ಅದು ನಿಮ್ಮ ಇಮೇಲೆಲ್ಲ ಹಾಕ್ತಿರೋದೆ?
2 TB 2 TB. ಅಲ್ಲ, ನಮ್ದು ಯಾವ್ದು ಲ್ಯಾಪ್ಟಾಪ್ನ ಯೂಸ್ ಮಾಡಿದ್ರು ಅದರಲ್ಲೇ ಸೇವ್ ಆಗುತ್ತೆ.
ಹಾಂ, ಟಿಬಿ ಹೌದಾ?
ಈ ಮೊನ್ನೆ ನಂದು ಮ್ಯಾಕಿಂತೋಷ್
ಇದು ಎಷ್ಟು ವರ್ಷದಿಂದ ಮಾಡ್ತೀರಿ?
ನಾನು ಐಕ್ಲೌಡಿಗೆ ಒಂದು ವರ್ಷ ಆಯ್ತು ತಗೊಂಡು.
ಹ್ಞೂ. ಐಕ್ಲೌಡಿಗೆ ಮತ್ತು ಫೋಟೋಶಾಪಿಗೆ ಎರಡು ಹಣ ಕಟ್ತಿದ್ದೀರಿ ಈಗ.
ಹೌದು ನೋಡಿ, ಇದು ನವ ಕರ್ನಾಟಕದಲ್ಲಿ ಮಾಡಿದ್ದು. ಇದು ಒಂದು ಅದೇ ಥರ ಬುಕ್ ಇದೆ.
ರೀಸೆಂಟಾಗಿ ಮಾಡಿದ್ವಿ ಲಾಸ್ಟ್ ಮಂತ್.
ಕ್ಯಾರಿಕೇಚರ್ಗೆ 3000 ರೂಪಾಯಿ ಮಾಡ್ತೀರಾ?
ಹಾಂ, ಅದು ಡಿಪೆಂಡ್ಸ್. ಅದು ಕೆಲವೊಬ್ರು ಕೊಡ್ತಾರೆ, ಕೆಲವೊಬ್ರು 3 ಕೇಳಿದ್ರೆ 5 ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾನು ಯಾವುದೋ ಮದುವೆಗೆ ಮಾಡಿಸಿದ 5,000 ರೂಪಾಯಿ ಕೇಳಿದೆ, 15,000 ರೂಪಾಯಿ ಕೊಟ್ಟ.
ಹ್ಞೂ
ಅಂದರೆ ಅವರು ಕೆಲವೊಬ್ರು ಇಲ್ಲ ನಾಮ
ಹ್ಞೂ ಆಮೇಲೆ ಅಂಥವ್ರು ಇದ್ದಾರೆ.
ಜಾಸ್ತಿ ಅವರೇ ಕೊಡೋದೇ ಇಲ್ಲ.
ಹ್ಞೂ ಯಾವುದು ಇಂಥ ಫೋಟೋದಲ್ಲಿ, ಇಂಥ ಪಬ್ಲಿಕೇಶನ್ನಲ್ಲಿ ಯಾರು ಮಾಡಿ?
ಇವರಲ್ಲ ಕ್ಯಾರಿಕೇಚರ್ ಮಾಡಿಸ್ತಾರಲ್ಲ, ಅಡ್ವಾನ್ಸ್ ಕೇಳಿದ್ರೆ ಇಲ್ಲ ಮಾಡಿ ಸರ್ ಕೊಡ್ತೀವಿ ಅಂತಾರೆ, ಮಾಡಿಸಿದ ಮೇಲೆ ಕೊಡೋದೇ ಇಲ್ಲ.
ಹಾಂ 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 ಹಾಂ
ನಾವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹ್ಞೂ ಕಾಮಿಕ್ಸ್.
ಹ್ಞೂ, ಸಾಕು.